ಎಲ್ರಿಗೂ ನಮಸ್ಕಾರ. ಆಲ್ ಟೈಮ್ ಫೇವ್ರೇಟು ಅಂತಲೇ ಅನ್ಬೋದು. ಇವತ್ತು ಕೋಡ್ಬಳೆ ತುಂಬಾ ಗರ್ಗರಿಯಾಗಿರೋ ಅಂಥದ್ದು, ಮೈದಾ ಹಾಕಿಲ್ಲ, ಹೇಗೆ ಮಾಡೋದು ಅಂತ ನೋಡೋಣ. ಸಂಜೆ ಕಾಫಿಗೆ, ಟೀಗೆ, ಮಕ್ಕಳು ಮನೆಯಲ್ಲಿದ್ದರೆ ಸಮ್ಮರ್ ವೆಕೇಷನಲ್ಲಿ ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಈ ಥರ ಮಾಡ್ಕೊಳ್ಬೋದು. ಯಾವುದಾದ್ರೂ ಒಂದು ಕಪ್ಪನ್ನು ಸೆಟ್ ಮಾಡಿಕೊಂಡು ಅದರಲ್ಲಿ ನೀವು ಮೆಷರ್ಮೆಂಟ್ ತೊಗೋಬೇಕು. ಒಂದು ಕಪ್ನಷ್ಟು ಹುರ್ಗಡ್ಲೆನ ಹಾಕ್ಕೋತಾ ಇದ್ದೀನಿ. ಸುಮಾರು ಎರಡರಿಂದ ಮೂರು ಗುಂಟೂರು, ಅಷ್ಟೇ ಮೂರು ಅಥವಾ ಒಂದು ನಾಲ್ಕು ಬ್ಯಾಡಗಿ ಹಾಕ್ಕೋಬೋದು. ಖಾರ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಇಲ್ಲಿ ಎರಡೂ ಥರದ ಮೆಣಸಿನ್ಕಾಯಿನ ನಾನು ಹಾಕ್ಕೊಂಡಿದ್ದೀನಿ, ಒಂದು ಕಲರ್ಗೆ ಒಂದು ಖಾರಕ್ಕೆ. ಇದಾದ ನಂತರ ಇದಕ್ಕೆ ಒಂದು ಕಾಲು ಕಪ್ನಷ್ಟು ಕಾಯಿ ತುರಿ ಸಾಕು, ಜಾಸ್ತಿ ಬೇಡ, ಮೆತ್ತಗಾಗ್ಬಿಡತ್ತೆ. ಎಲ್ಲವನ್ನು ಪುಡಿ ಮಾಡ್ಕೊಂಬಿಡೋಣ. ಈಗ ಚೆನ್ನಾಗಿ ಪುಡಿಯಾಗಿದೆ, ನುಣ್ಣಿಗೆ ಪುಡಿ ಮಾಡ್ಕೋಬೇಕು, ತರ್ತರಿಯಾಗಿದ್ದರೆ ಆಗಲ್ಲ. ಈಗ ಮೂರನೇ ಒಂದು ಭಾಗದಷ್ಟು ಎಣ್ಣೆನ ಒಂದು ಬಾಣಲೆಗೆ ಹಾಕ್ಕೊಂಡು ಒಂದು ಕಪ್ನಷ್ಟು ಚಿರೋಟಿ ರವೆ, ಅದೇ ಕಪ್ನಲ್ಲಿ ಒಂದು ಕಪ್ನಷ್ಟು ಚಿರೋಟಿ ರವೆ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ತುಂಬಾ ಕಲರ್ ಚೇಂಜ್ ಆಗೋದು ಬೇಡ, ಹಾಗಂತ ತುಂಬ ಹೊತ್ತು ಹುರಿಯೋದು ಬೇಡ. ನೀವು ಮುಟ್ಟು ನೋಡಿದಾಗ ಚೆನ್ನಾಗಿ ಬಿಸಿಯಾಗಿರಬೇಕು ಅಷ್ಟೇ, ಅಷ್ಟಾದರೆ ಸಾಕು. ಈಗ ಒಂದು ಪ್ಲೇಟ್ಗೆ ಅದನ್ನು ಹಾಕ್ಕೋತಾ ಇದ್ದೀನಿ. ಯಾವುದರಲ್ಲಿ ನೀವು ಕಲಿಸ್ಕೋತೀರಾ ಅದಕ್ಕೆ ಹಾಕ್ಕೋಬೇಕು. ಆರಕ್ಕೆ ಬಿಡೋಣ. ಚೆನ್ನಾಗಿ ಆರಿದ ಮೇಲೆ ಇದಕ್ಕೆ ಅದೇ ಕಪ್ನಲ್ಲಿ ನಾಲ್ಕು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ನಾರ್ಮಲ್ ಅಕ್ಕಿ ಹಿಟ್ಟು. ಇದ್ರ ಜೊತೆಗೆ ನಾವು ಈಗಾಗಲೇ ಪುಡಿ ಮಾಡ್ಕೊಂಡಿರೋ ಹುರ್ಗಡ್ಲೆ, ಮೆಣಸಿನ್ಕಾಯಿ, ಕಾಯಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಓಂಕಾಳು, ಅದ್ರ ಜೊತೆಗೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ನೀವು ಇದೆರಡನ್ನೂ ಬೇಕಾದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ಇಂಗನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೋತಾ ಇದ್ದೀನಿ. ನಾನು ಮೊದಲೇ ಹೇಳಿದಾಗೆ ನೀವು ಮಿಕ್ಸಿ ಜಾರ್ಗೆ ಹಾಕ್ಕೋಬೋದು. ಕಟ್ ಮಾಡ್ಕೊಂಡಿರುವಂಥ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಣ ಪದಾರ್ಥ ಎಲ್ಲ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಯಾಕೆಂದರೆ ನಾವು ಎಣ್ಣೆ ಹಾಕಿ ಹುರಿದಿದ್ವಲ್ಲ ರವೆ, ಅದು ಎಲ್ಲ ಕಡೆ ಚೆನ್ನಾಗಿ ಹರಡ್ಕೋಬೇಕು. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ನೋಡ್ಕೊಂಡು ಹಾಕೋತಾ ಚೆನ್ನಾಗಿ ನಾದಿ ಕಲಿಸ್ಕೋಬೇಕು. ಈಗ ಒಟ್ಟಿಗೆ ಹಾಕ್ಕೊಳ್ಳೋದು ಬೇಡ, ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಂಡು ನಾದಬೇಕು. ಚೆನ್ನಾಗಿ ನಾದಿದಾಗ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಈ ಥರ ಕಲಿಸ್ಕೊಂಡಿದ್ದೀನಿ ನಾನು. ನೀವು ಕಲಿಸ್ಕೋಬೇಕಾದ್ರೇ ನಾದ್ಕೊಂಬಿಟ್ರೆ ಕೋಡ್ಬಳೆ ಹೊಸಿಬೇಕಾದ್ರೆ ಸೀಳು ಬಿಡೋದು ಅಥವಾ ಬಿರುಕು ಬಿಡೋದು ಏನೂ ಆಗಲ್ಲ. ಈಗ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನೋಡಿ, ಕೈಗೆ ಅಂಟಬಾರ್ದು, ಆ ಹದದಲ್ಲಿ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ತಟ್ಟೆನಲ್ಲೂ ಕೂಡ ಹಿಟ್ಟು ಇರಬಾರ್ದು, ಅಷ್ಟು ನೀರು ಹಾಕಿ ಇದನ್ನು ಮುಚ್ಚಿ ಇಡಬೇಕು, ಒಣಗಬಾರ್ದು ಹಿಟ್ಟು. ಈಗ ಎಷ್ಟು ಬೇಕೋ ಅಷ್ಟು ಪ್ರಮಾಣದ ಹಿಟ್ಟನ್ನು ನಾವು ತಗೊಂಡು ಮತ್ತೆ ಅದನ್ನು ಒಂದು ಹತ್ತು ಅಥವಾ ಇಪ್ಪತ್ತು ಸೆಕೆಂಡು ನಾದ್ಕೋಬೇಕು. ನಾದ್ಕೊಂಡು ಆನಂತರದಲ್ಲಿ ಮತ್ತೆ ನಾವು ಉಳಿದಿರೋ ಹಿಟ್ಟನ್ನು ಮುಚ್ಚಿ ಇಡಬೇಕಾಗತ್ತೆ. ಈಗ ನಾನು ಕೋಡ್ಬಳೆ ಮಾಡೋಕ್ಕೆ ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವುದು ಅನುಕೂಲವೋ ಆ ರೀತಿಯಾಗಿ ಮಾಡ್ಕೋಬೋದು. ಒಂದು ಮಣೆ ಅಥವಾ ತಟ್ಟೆ ಯಾವುದಾದ್ರೂ ತೊಗೋಬೋದು. ಈಗ ನಾವು ಅದನ್ನು ಈ ಥರ ಉದ್ದನೆಯ ರೋಪ್ ಥರ ಹೊಸ್ಕೊಳ್ಳೋಣ. ನೀವು ಬೇಕಾದ್ರೆ ಸುರುಳಿ ಸುತ್ತಬೋದು, ಇಲ್ಲ ಒಂದು ಸುತ್ತು ಸುತ್ತಿ ಇಡ್ಬೋದು. ಬೇಕ್ರಿನಲ್ಲೆಲ್ಲ ಸಿಗತ್ತಲ್ಲ ಒಂದೇ ಸುತ್ತಿನ ಕೋಡ್ಬಳೆ, ಆ ರೀತಿಯಾಗಿ ಬೇಕಾದರೂ ಮಾಡ್ಕೋಬೋದು. ಹೆಚ್ಚಿನ ಪ್ರಮಾಣದಲ್ಲಿ ನೀವು ಮಾಡ್ತಾಯಿದ್ರೆ ಇದು ತುಂಬಾ ಅನುಕೂಲವಾಗಿ ಇರುತ್ತೆ. ನೋಡಿ, ಎಲ್ಲೂ ಸೀಳು ಬಿಡ್ತಾ ಇಲ್ಲ, ತುಂಬ ಸರಾಗವಾಗಿ ಹೊಸ್ಕೋಬೋದು. ಎಣ್ಣೆ ಈಗಾಗಲೇ ಕಾಯಕ್ಕೆ ಇಟ್ಟಿದ್ದೀನಿ. ಮೀಡಿಯಮ್ ಊರಿನಲ್ಲಿ ಅದು ಕಾದಿರಬೇಕು. ಇಷ್ಟು ಮಾತ್ರ ಗುಳ್ಳೆಗಳು ಬರಬೇಕು. ತುಂಬ ಚೆನ್ನಾಗಿ ಕಾದ್ಬಿಟ್ಟಿದ್ರೆ ಅದಕ್ಕೆ ಕೋಡ್ಬಳೆ ಹಾಕಿದಾಗ ಕೋಡ್ಬಳೆ ಮೇಲ್ಪದರ ಎಲ್ಲ ಗುಳ್ಳೆ ಗುಳ್ಳೆ ಥರ ಬರುತ್ತೆ. ಈಗ ಒಂದು ಅಥವಾ ಎರಡು ನಿಮಿಷ ಬಿಟ್ಟಿದ್ದು ಅದನ್ನು ನಿಧಾನಕ್ಕೆ ತಿರುಗಿಸಿ ಹಾಕ್ಕೋಬೇಕು. ಕಲರ್ ಚೇಂಜ್ ಆಗ್ತಾಯಿದೆ, ಒಳಗಡೆ ಬೇಯಬೇಕು, ಹೊರಗಡೆ ಕೂಡ ಕಲರು ನಿಧಾನಕ್ಕೆ ಚೇಂಜ್ ಆಗಬೇಕು. ತಕ್ಷಣ ಚೇಂಜ್ ಆಗೋಕ್ಕೆ ಬಿಡಬಾರ್ದು. ಈಗ ಒಳ್ಳೆ ಕಲರ್ ಬಂದಿದೆ, ಚೆನ್ನಾಗಿ ಗರ್ಗರಿಯಾಗಿದೆ ನಿಮಗೆ ಅಂತ ಅನಿಸಿದ್ರೆ ಇದನ್ನು ತೆಕ್ಕೋತಾ ಇದ್ದೀನಿ. ನೋಡಿದ್ರಲ್ಲ, ಎಲ್ಲವೂ ಒಂದೇ ಬಣ್ಣದಲ್ಲಿ ಇರಬೇಕು, ಗರ್ಗರಿಯಾಗಿ ಬಂದಿದೆ. ಇದೇ ರೀತಿಯಾಗಿ ಮಿಕ್ಕ ಹಿಟ್ಟಿನಿಂದ ಕೋಡ್ಬಳೆ ಮಾಡಿಕೊಂಡು ಕರಿಬೇಕು. ಈಗ ಸ್ವಲ್ಪ ಆರಿದ ಮೇಲೆ ಅದನ್ನು ನೀವು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡು ಸವಿಬೋದು. ನೋಡಿದ್ರಲ್ಲ, ಈ ಥರ ಮಾಡಿದಾಗ ತುಂಬ ಹಗುರವಾಗಿ ಇರುವಂಥದ್ದು, ಒಳಗಡೆ ತೂತು ಬಂದಿರುವಂಥದ್ದು. ಇದನ್ನು ಒಂದು ಸಲ ಮಾಡಿ ನೋಡಿ, ತುಂಬಾ ರುಚಿಯಾಗಿರುವಂಥದ್ದು. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.